Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶಾಂತಿ ಅವರು ಮೀನನಿಗೆ ಹೇಳ್ತಾರೆ, ಏ ಹೋಗಿ ಕಾಫಿ ಮಾಡ್ಕೊಂಬಾರೆ ಅಂತ ಹೇಳಿದ್ದಕ್ಕೆ ಮನೋಜು ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ, ಹೋಗ್ತೇ ಇಲ್ಲ, ಎರಡು ಬಾರಿಸ್ಬೇಕಾ ನಿನಗೆ ಅಂತ ಹೇಳಿ ಕೂಗಾಡಿದಾಗ ಸೀದಾ ಶಾಂತಿ ಹೋಗ್ತಾ ಇರ್ತಾಳೆ. ಆಗ ಏ ಆ ಕಡೆ ಯಾಕೆ ಹೋಗ್ತಾ ಇದೆಯಾ ರೂಮಿಗೆ, ಅಡುಗೆ ಮನೆ ಇರೋದು ಆ ಕಡೆ ಅಂತ ಹೇಳಿದ್ರು. ಸೀದಾ ಶಾಂತಿ ಹೋಗಿ ಬೆಲ್ಟ್ ಎತ್ಕೊಂಡು ಯಾರಿಗೂ ಕಾಣ್ದಿರಂಗೆ ಬರ್ತಾಳೆ. ಏನೇ ನಾನು ಕಾಫಿ ಮಾಡೋಕ್ಕೆ ಕೇಳಿದ್ರೆ ನೀನೆಲ್ಲೋ ಹೋಗಿದೆಯಲ್ಲ ಅಂತ ಹೇಳಿದಾಗ ಸೀದಾ ಶಾಂತ್ ಮೀನಾ ಬಂದು ಮನೋಜ್ ಹತ್ರ ನಿಂತ್ಕೊಂಡಾಗಲೇ ಏನು ಹೇಳಿದೆ ಹೇಳಿ ಇನ್ನೊಂದು ಸತಿ ಅಂತ ಹೇಳಿದಾಗ, ಏನು ಹೇಳಿದೆ, ಹೋಗಿ ಕಾಫಿ ಮಾಡ್ಕೊಂಬ ಅಂತ ಹೇಳಿದೆ, ಅದಕ್ಕಿಂತ ಮುಂಚೆ ಏನು ಹೇಳಿದೆ ಹೇಳು ಅಂತ ಕೇಳಿದಾಗ, ಹೋಗಿ ಮಾಡ್ಕೊಂಬರ್ತೆ ಇಲ್ಲ ತೆಗ್ದೆ ಬಾಡಿಸ್ಬೇಕಾ ಅಂತ ಹೇಳಿದೆ ಕಣೆ ಅಂತ ಹೇಳಿದಾಗ ಸೀದಾ ಕೋಪ ಬಂದು ಚೆನ್ನಾಗಿ ಬೆಲ್ಟ್ ತಗೊಂಡು ಹೊಡಿತಾಳೆ. ಆಗ ಶಾಂತಿ, ಏ ಏನು ಮಾಡ್ತಾಯಿದೀಯ ನೀನು, ಯಾಕೆ ನನ್ನ ಮಗನಿಗೆ ಹೊಡಿತಾ ಇದೀಯಾ ಅಂತ ಅಂದಿದ್ದಕ್ಕೆ, ಇನ್ನೇನು ಮಾಡಬೇಕು ಮತ್ತೆ, ಹಾಂ ಅವ್ರನ್ನ ಅಷ್ಟೆಲ್ಲ ಮಾತಾಡ್ತಾಯಿದ್ರು ನೀವು ಸುಮ್ಮನೆ ಇದ್ದೀರಲ್ಲ ಅಂತ ಹೇಳಿ ಹೇಳ್ತಾರೆ. ಚೆನ್ನಾಗಿ ಬೆಲ್ಟಲ್ಲಿ ಬಾರಿಸ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.